ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಜ್ಞಾನೋಕ್ತಿಗಳು 16ನೇ ಅಧ್ಯಾಯ 3ನೇ ವಚನ. ನಿನ್ನ ಕಾರ್ಯಭಾರಗಳನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವವು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮ ದೈನಂದಿನ ಎಲ್ಲಾ ಕೆಲಸ ಕಾರ್ಯಗಳಲ್ಲಿಯೂ ದೇವರನ್ನು ಮುಂದಿಟ್ಟು ದೇವರಿಗೆ ವಹಿಸಿ ಅವರ ಚಿತ್ತದಂತೆ ನಡೆಯುವುದಾದರೆ ನಮ್ಮ ಎಲ್ಲಾ ಕಾರ್ಯಗಳು ಸಫಲವಾಗುವಂತದ್ದಾಗಿವೆ. ಆದಿಯಲ್ಲಿ ಅಪೊಸ್ತಲರು ಯಾವ ರೀತಿ ದೇವರೊಂದಿಗೆ ಒಡನಾಡಿಗಳಾಗಿದ್ದು ತಮ್ಮ ಕಾರ್ಯಗಳನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸುತ್ತಿದ್ದರೋ, ಅದೇ ರೀತಿ ನಾವು ಸಹ ಎಲ್ಲಾ ಕಾರ್ಯಗಳಲ್ಲಿಯೂ ದೇವರಿಗೆ ವಹಿಸಿ ಪ್ರಾರ್ಥನೆಯೊಂದಿಗೆ ದಿನವನ್ನು ಆರಂಭಿಸುವುದಾದರೆ ನಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಸಫಲವಾಗುವಂತದ್ದಾಗಿದೆ. ದೇವರು ಈ ವಾಕ್ಯವನ್ನ ಆಶೀರ್ವದಿಸಲಿ. ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧನು ಮಹೋನ್ನತನಾದಂತಹ ದೇವರೇ, ಸ್ತೋತ್ರ ಅಪ್ಪ. ಕರ್ತನೆ, ಈ ವಾಕ್ಯವನ್ನ ಕೊಟ್ಟದಕ್ಕಾಗಿ ಸ್ತೋತ್ರ. ಎಲ್ಲಾ ಕಾರ್ಯಭಾರಗಳನ್ನ ಅಪ್ಪ ನಿಮಗೆ ವಹಿಸಿ ಸಫಲವನ್ನೇ ಹೊಂದುವಂತಹ ಮಕ್ಕಳಾಗಿ ಕರ್ತನೆ ಪ್ರತಿಯೊಬ್ಬೊಬ್ಬರು ಮಾರ್ಪಡುವಂತೆ ಸಹಾಯ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಂಡಿದ್ದೇನೆ ತಂದೆಯೇ, ಆಮೆನ್.